ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್.
ಫೈನಲಿ ಎಲ್ಲ ರೆಡಿ ಆಯಿತು. ಅಡುಗೆ ಮನೆಯದೆಲ್ಲ ನೋಡಿ ಕ್ಲೀನಾಗಿ ಒರೆಸಿಟ್ಟಿದ್ದೆ. ಪೇಂಟಿಂಗ್ ಎಲ್ಲ ಆಗಿತ್ತಲ್ವ, ಅದಕ್ಕೆ ಪಾತ್ರೆಗಳೆಲ್ಲ ಜೋಡಿಸಿಡೋಕ್ಕೆ ದೇವ್ರ ಮನೆದು ಬಣ್ಣ ಎಲ್ಲ ಆಗಿತ್ತು, ಅದೊಂದು ಕ್ಲೀನ್ ಮಾಡ್ಕೋಬೇಕಿತ್ತು. ನಮ್ಮತ್ತೆ ಫಿಶ್ ಟ್ಯಾಂಕ್ ಒಂದು ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಅವರು ಕ್ಲೀನ್ ಮಾಡ್ಕೋತಾಯಿದ್ರು. ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೇನ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಆಯಿತು. ಸ್ನಾನ ಮಾಡ್ಕೊಂಡು ಬಂದೆ. ಟೈಮು 7:15 ಆಗಿತ್ತು. ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ನಮ್ಮತ್ತೆ ಮತ್ತು ನಮ್ಮ ಮಾವ ಇಬ್ಬರೂ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ಕೋತಾಯಿದ್ರು. ಅದಕ್ಕೆ ಫಿಶ್ನೆಲ್ಲ ಬಕೆಟ್ ಒಳಗಡೆ ಹಾಕಿದರು. ನಮ್ಮ ರೂಮಲ್ಲಿ ನೋಡಿ, ಇನ್ನು ರಾಖಿ ಅವ್ರದ್ದು ಇದು ಬಟ್ಟೆ ಐರನ್ ಮಾಡಿಬಿಟ್ಟು ಒಟ್ಟಿಗೆ ಬೀರುಗಿಡೋಣ ಅಂದ್ಬಿಟ್ಟು ಅದೊಂದನ್ನು ಮಾತ್ರ ಅಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ನಮ್ಮದು ಡೈಲಿ ವೇರ್ ಬಟ್ಟೆಗಳು ಮತ್ತು ರಾಖಿ ಅವ್ರದ್ದು ಡೈಲಿ ವೇರ್ ಬಟ್ಟೆಗಳು, ನನ್ನ ಮಗಂದು ಡೈಲಿ ವೇರ್ ಬಟ್ಟೆಗಳು ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡೆ. ಮತ್ತು ನನ್ನ ಬೀರುಲಿ ನಂದು ಸ್ಯಾರಿ ನೀವು ಅನ್ಕೋಬೋದು ಇಷ್ಟೇನಾ ಅಂತ, ಇನ್ನೂ ಇದೆ. ಅದನ್ನು ನಾವು ಬೇರೆಯವ್ರ ಮನೇಲಿ ಇಡ್ಸಿದ್ದೀವಿ ಮತ್ತು ನಮ್ಮ ಅಕ್ಕನ ಮನೇಲೂ ಸ್ವಲ್ಪ ಇಡ್ಸಿದ್ದೀವಿ. ಇನ್ನು ಡ್ರೆಸ್ಗಳು ಮತ್ತು ರಾಖಿಯವ್ರ ಬಟ್ಟೆ ಮತ್ತು ಇತ್ತು ಬಟ್ಟೆಗಳನ್ನ ಇಡ್ಸಿರಲಿಲ್ಲ. ನಮ್ಮದು ಸ್ಯಾರಿಗಳು ಮತ್ತು ದೊಡ್ಡ ದೊಡ್ಡ ಬೆಡ್ಶೀಟ್ಗಳು ಮಾತ್ರ ಅಕ್ಕನ ಮನೇಲಿ ಮತ್ತು ನಮ್ಮ ಎದುರುಗಡೆ ಅವ್ರ ಮನೇಲಿ ಇಡ್ಸಿದ್ದೀವಿ. ಹಾಗೆಯೇ ಈ ಪ್ಲಾಸ್ಟಿಕ್ ಡಬ್ಬಿಗಳು ಬಂದು ನಿಮಗೆ ಗೊತ್ತು, ಅಡುಗೆ ಮನೆಗೆ ಬೇಕಾಗಿರೋವು ಸಕ್ಕರೆ ಡಬ್ಬಿ, ಉಪ್ಪಿನ ಡಬ್ಬಿ, ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಟಿದ್ದೆ. ಇವಾಗ ಫೈನಲಿ ಅಡುಗೆ ಮನೇಲಿ ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಇವಾಗ ಅಡುಗೆ ಮನೆಗೊಂದು ಕಳೆ ಅನ್ನೋದು ಬಂತು, ಅದನ್ನೆಲ್ಲ ಎತ್ತಿ ಕಟ್ಟಿ ಮಡಗ್ಬಿಟ್ಟು ಫೈನಲಿ ದೇವ್ರ ಮನೇನ ಕ್ಲೀನ್ ಮಾಡೋಣ ಅಂತ ಗಂಜಲನ ನೀರೊಳಗಡೆ ಹಾಕೋತಾ ಇದ್ದೆ. ಏಕೆ ಅಂದರೆ ಆಲ್ರೆಡಿ ಪೇಂಟಿಂಗ್ ಎಲ್ಲ ಆಗಿತ್ತು, ಅದಾದಮೇಲೆ ನಾವು ಬಣ್ಣ ಇತ್ತಂದ್ಬಿಟ್ಟು ತೊಳೆದಿದ್ವಿ ಅಷ್ಟೇ. ಅದಕ್ಕೆ ಇನ್ನೊಂದು ಸಲ ತೊಳೆದು ಬಿಡೋಣ ಅಂದ್ಬಿಟ್ಟು ಗಂಜಲ ಹಾಕಿ ನೀಟಾಗಿ ದೇವ್ರ ಮನೇನ ತೊಳ್ಕೊತಾ ಇದ್ದೆ. ಟೈಮ್ ಬೇರೆ ಆಗ್ತಾಯಿತ್ತು, ನಿದ್ದೆ ಬೇರೆ ಬರ್ತಾಯಿದೆ. ಬಟ್ ಏನು ಮಾಡೋದು, ಬೇಗ ಬೇಗ ಕೆಲಸ ಮುಗಿಸ್ಬೇಕಲ್ವ, ಅದಕ್ಕೆ ಮಾಡ್ಕೋತಾ ಇದ್ವಿ. ಎಷ್ಟು ಕೆಲಸ ಮಾಡ್ತಾಯಿದ್ರೂ ಮುಗೀತಾನೇ ಇಲ್ಲ. ಯಾವತ್ತಿದೆಲ್ಲ ಮುಗಿಯುತ್ತೋ ಅನ್ನಿಸ್ತಾ ಇದೆ ನಿಜವಾಗ್ಲೂ ನನಗಂತೂ. ಇನ್ನೊಂದು ಕಡೆ ನಮ್ಮ ಮಾವನ ಮುಖನ ನೋಡೋಕ್ಕಂತೂ ಆಗ್ತಾನೇ ಇಲ್ಲ. ಎಷ್ಟೇ ಆದರೂ ತಾಯಿ ಅಲ್ವಾ. ನಮ್ಮ ಅಜ್ಜಿ ತೀರೋಗಿರೋದು ಒಂದು ಕಡೆ ಬೇಜಾರುವೆ.
ಅವರು ಅದಕ್ಕೆ 100 ಅಂದರೆ 95 ವರ್ಷ ಬದುಕಿದ್ದಾರೆ. ನಾವಾದರೆ ಅಷ್ಟು ವರ್ಷ ಇರೋದೇ ಡೌಟು. ಈಗಿನ ಕಾಲದ ಫುಡ್ಡಲ್ಲಿ 25 ವರ್ಷ ದಾಟೋದು ಹೆಚ್ಚೆ. ಹೇಗೋ ಅವರು ಇಷ್ಟು ವರ್ಷ ಇದ್ರಲ್ಲ ನಮ್ಮ ಜೊತೆ ಅನ್ನೋದೊಂದೇ ಖುಷಿ. ಅದಾಯ್ತಲೇ ಕ್ಲೀನಾಗಿ ತೊಳೆದಾಯ್ತು. ಇವಾಗ ಫಿಶ್ ಟ್ಯಾಂಕಿಗೆ ನೀರು ಹಾಕ್ತಾಯಿದ್ರು. ಅಂದರೆ ನಾವು ನಮ್ಮ ಮನೆಯಲ್ಲಿ ಅದೇ ನೀರು ಬರುತ್ತಲ್ಲ, ಆ ನೀರನ್ನ ಯೂಸ್ ಮಾಡಲ್ಲ. ಏಕೆಂದರೆ ಅದು ಹಾಕಿ ಒಂದು ವಾರಕ್ಕೇ ಫುಲ್ ಒಂಥರ ಗಲೀಜು ಗಲೀಜು ಥರ ಆಗಿಬಿಡುತ್ತೆ. ಅದಕ್ಕೆ ನಾವು ಇಲ್ಲಿ ಬೋರ್ವೆಲ್ ನೀರನ್ನ ಯೂಸ್ ಮಾಡೋದು ನಾವು ಫಿಶ್ ಟ್ಯಾಂಕಿಗೆ. ಅದಕ್ಕೆ ನಮ್ಮ ಮಾವ ಹೋಗಿ ತೊಗೊಂಡು ಬಂದು ಬಕೆಟಲ್ಲಿ ಇಟ್ಕೊಂಡಿದ್ರು. ನಮ್ಮ ಅತ್ತೆ ಅದನ್ನು ಕಲ್ಲ ಆಲ್ರೆಡಿ ಜೋಡಿಸ್ಬಿಟ್ಟಿದ್ರಲ್ವ, ಸೊ ಹಾಗಾಗಿ ಪೈಪ್ ಮುಖಾಂತರ ಹಾಕೋತಾಯಿದ್ರು. ಅದಾದಮೇಲೆ ಫೋಟೋಸ್ ಎಲ್ಲ ಒರೆಸ್ಬಿಡೋಣ ಅಂತ ಹೇಳಿ ಅದಕ್ಕೂ ಕೂಡ ಒಂದು ಸ್ವಲ್ಪ ಗಂಜಲ ಹಾಕಿ ನೀಟಾಗಿ ಒಂದು ಬಟ್ಟೆಲಿ ಒರೆಸ್ತಾ ಇದ್ದೆ. ಏನೋ ಒಂಥರ ದೇವ್ರ ಮನೆಗೆ ಹೋದರೆ ನೆಮ್ಮದಿ ಅನ್ನೋದು. ಓಕೆ, ಬೇಗ ಬೇಗ ಎಲ್ಲನೂ ಮುಗಿಸ್ದೆ, ಏಕೆಂದರೆ ಸಿಕ್ಕಿನುಂಡೆ ಕೂಡ ಮಾಡಬೇಕಿತ್ತು ನಾವು. ಸೊ ಹಾಗಾಗಿ ನಾವು ಎಲ್ಲ ತಿಂಡಿಗಳನ್ನೂ ಬೇಕ್ರಿಯಿಂದನೇ ತರಿಸಿರೋದು, ಎಲ್ಲನೂ ಮಾಡ್ಕೊಳಕ್ಕಾಗಲ್ಲ ಅಂತ. ರವೆ ಉಂಡೆನ ನಮ್ಮ ಅತ್ತೆ ನಮ್ಮ ಮಾವ ಅವರ ತಂಗಿ ಮಾಡ್ಕೊತೀನಿ ಅಂತಂದರು. ಹಾಗಾಗಿ ನಾವು ಇಲ್ಲಿ ಸಿಕ್ಕಿನುಂಡೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ವಿ. ಸೊ ನಮ್ಮ ಅತ್ತೆ ಸ್ನಾನ ಮಾಡ್ಕೊಬರೋ ತನಕ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಮಾಡ್ಕೋತಾ ಇದ್ದಿದ್ದು. ಆಮೇಲೆ ಫೋಟೋಸ್ ಎಲ್ಲ ಒರೆಸಿದ್ನಲ್ಲ, ಅದಕ್ಕೆ ನೀಟಾಗಿ ದೇವ್ರ ಫೋಟೋಸ್ ಎಲ್ಲ, ಫೋಟೋ ಎಲ್ಲ ನೀಟಾಗಿ ಒರೆಸಿ ಅದಾದರೆ ಜಾಗದಲ್ಲಿ ಇಟ್ಟೆ. ಬೇಗ ಬೇಗ ಕೆಲಸ ಮುಗಿದ್ರೆ ಬೇಗ ಬೇಗ ಮಲ್ಕೋಬೋದಲ್ವಾ. ನಿದ್ದೆ ಅಂತೂ ಕಂಟಿನ್ಯೂಸ್ ಆಗಿ ಒಂದು 10 ದಿನ ನೆಮ್ಮದಿಯಾಗಿ ಮಲಗಿಲ್ಲ. ಬೇಗ ಎದ್ದೇಳಬೇಕು, ಲೇಟಾಗಿ ಮಲ್ಕೋಬೇಕು. ನಿಜವಾಗ್ಲೂ ಕೆಲಸ, ಮನೆ ಕೆಲಸ ಮಾಡೋದು ತುಂಬಾ ಕಷ್ಟ ಹೆಣ್ಮಕ್ಳಿಗಂತೂ. ಅದಾದಮೇಲೆ ಹೊಳೆಲೇ ನಾವು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದಿದ್ವಿ. ಬಟ್ ಇಲ್ಲೊಂದು ಸಲ ಹುಣ್ಸೆಹಣ್ಣು ಹಾಕಿ ತೊಳೆದ್ಬಿಟ್ಟು ಎತ್ತಿಟ್ಟೆ. ಅಷ್ಟರಲ್ಲಿ ಫಿಶ್ ಟ್ಯಾಂಕೆಲ್ಲ ಅವರು ತೊಳೆದ್ಬಿಟ್ಟು ಸ್ನಾನಕ್ಕೆ ಹೋಗಿದ್ರು. ನೋಡಿ ಇವಾಗ ನಮ್ಮ ಫಿಶ್ ಟ್ಯಾಂಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಬೋರ್ವೆಲ್ ನೀರು ಹಾಕಿದ್ರೇ ಚೆನ್ನಾಗಿರೋದು, ಅದಕ್ಕೆ ನಾವು ಅದನ್ನೇ ಯೂಸ್ ಮಾಡೋದು. ಆಮೇಲೆ ನಾನು ಸೋಕೇಸ್ ಎಲ್ಲನೂ ನೀಟಾಗಿ ಜೋಡಿಸ್ದೆ. ದೇವ್ರ ಮನೆಯೂ ರೆಡಿ ಆಯಿತು. ಇವಾಗ ಸಿಕ್ಕಿನುಂಡೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ.
ಏನು ಏನೇನು ಹಾಕ್ಬೇಕತ್ತೆ ಇದಕ್ಕೆ ಹೇಳತ್ತಂಗೆ? ಇದನ್ನ ಸಿಕ್ಕಿನುಂಡೆ ಮಾಡೋಕ್ಕೆ ಏನೇನು ಹಾಕಬೇಕು ಅಂತ ಹೇಳು. ಹೇಳತ್ತಾ, ಏನೇನು ಹಾಕಬೇಕು ಅಂತ ಹೇಳಿ ಸಿಕ್ಕಿನುಂಡೆ ಮಾಡೋಕ್ಕೆ.
ದಪ್ಪ ಕಟ್ತಾ ಇದೆ.
ಸಾಕು ಹೇಳತ್ತ. ಏನೇನು ಹಾಕಬೇಕು?
ಎಳ್ಳು, ಕಡಲೆ.
ಎಳ್ಳು, ಕಡಲೆ, ಆಮೇಲೆ ಮೇಲೆ ನೋಡಬೇಡಿ, ಕೆಳಗೆ ನೋಡ್ಕೊಂಡು ಹೇಳಿ ಹೇಳಿ ಹೇಳಿ. ಎಳ್ಳು, ಕಡಲೆ.
ಅಷ್ಟೇ. ಏಲಕ್ಕಿ ಕಾಯಿ, ಅಕ್ಕಿ.
ಹಾಂ, ಅಷ್ಟೇನಾ?
ಅಕ್ಕಿ ಹುರ್ಕೊಳ್ಳೋದು.
ಹಾಂ.
ಎಳ್ಳು ಪುಡಿ ಮಾಡೋದು, ಕಡಲೆ ಪುಡಿ ಮಾಡೋದು, ಬೆಲ್ಲದ ಪಾಕ ಎತ್ಕೊಂಡು ಉಯ್ಯೋದು, ಮುದ್ದೆ ಉಯ್ತೀವಲ್ಲ.
ಇದು ಯಾರು ಮಾಡಿಕೊಟ್ಟಿದ್ದು?
ಸಾಕು.
ಸಾವಿತ್ರಿ ಆಂಟಿ.
17.
ಯಾಕೆ ನೀವೇ ಮಾಡ್ತೀರಲ್ಲ, ನೀವು ಮಾಡಿಲ್ಲ?
ನಾ ಸ್ನಾನ ಮಾಡಿದ್ನಲ್ವ ಅನ್ನೋದು.
ಅದಕ್ಕೆ ನಾವು ಬೇರೆಯವ್ರ ಹತ್ರ ಮಾಡಿಸಿದ್ದೀವಿ, ಆದರೆ ನಾವೇ.
ಮಮ್ಮಿ, ಮಮ್ಮಿ, ಗೊಂಬೆ.
ಬೆಲ್ಲ?
ಬೆಲ್ಲನೂ.
ಎಷ್ಟು ಕೆಜಿ ಮಾಡಿಸಿರೋದು ಇದು?
2 ಪಾವು ಅಕ್ಕಿ.
2 ಪಾವು ಅಕ್ಕಿ.
ಮಮ್ಮಿ.
ನೋಡಿ ಫ್ರೆಂಡ್ಸ್.
ಕಾಲು ಕೆಜಿ ಕಡಲೆ, ಕಾಲು ಕೆಜಿ ಎಳ್ಳು.
ಮಮ್ಮಿ, ಗೊಂಬೆ.
ಬಿಳಿ ಎಳ್ಳಲ್ವಾ? ಬಿಳಿ ಎಳ್ಳು, ಆಮೇಲೆ ಅಕ್ಕಿ, ಏಲಕ್ಕಿ, ಬೆಲ್ಲ, ಅಷ್ಟೇ ಅಲ್ವಾ?
ಮಮ್ಮಿ, ಗೊಂಬೆ ಕೂಪ.
ಕಾಯಿ ತುರಿ. ನೋಡಿ, ಟೈಮು ಎಷ್ಟಾಗದ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಿಮ್ಮ ಮನೇಲೂ ನಿಮ್ಮ ಮಕ್ಕಳು ಹಿಂಗೆ ಆಡ್ತಾರ ನೋಡಿ ಫ್ರೆಂಡ್ಸ್. ನನ್ನ ಮಗ ಪೆದ್ದ, ಇನ್ನು ಮನೆ ನಾವು ಮಲಿಕಳ ತನಕ ಮಲಿಕಳಲ್ಲ ಅಂತಾನೆ. ನೋಡ್ತಾ ಕೂತ್ಕೋಬೇಕು ನಾವು. ಇದೇನ ಕಲಸಿರೋದು?
ಅದು ಹಾಕ್ಬಿಟ್ಟು ಹಂಚ್ಬಿಡೋದು.
ಅದೇ ಏನ ಕಲಸಿರೋದು? ಮೈದಾ. ಉಪ್ಪು ಗಿಪ್ಪು ಹಾಕಂಗಿಲ್ವಾ?
ಸಿಹಿ.
ಬರೀ ಸಪ್ಪೆ ಸಪ್ಪೆ ಕಲಸಿರೋದು. ಕಾದಿರೋ ಎಣ್ಣೆಗೆ ಉಂಡೆ ಮಾಡಿ ಅದರೊಳಗಡೆ ಮುಳುಗಿಸಿ ಮುಳುಗಿಸಿ ಇಲ್ಲಿ ಬಿಡೋದು. ಅಂತ.
ಯಾರು ಒಪ್ಪಿದ್ದಾರೆ?
ಎಲ್ರೂ ಕಾಜು ಬರ್ಫಿ.
ಆಯ್ತು. ಆಚೆ ಮನೆಯಲ್ಲಿ ಬೇಕು ಬಂದು ಊಟ ತಿಂದಿಲ್ಲ.
ನೋಡಿ ಫ್ರೆಂಡ್ಸ್, ಹೆಂಗೈತೆ ರೊಟ್ಟಿ. ನಮ್ಮ ಕಡೆ ಇದನ್ನ ತಿನ್ನೋದೇ ಇಲ್ಲ. ಅವ್ರ ಖಾರ
ಕವರ್ ಒಳಗಿರೋ.
ಹಿಂಗೆ ಮಾಡಿಕೊಟ್ಬಿಟ್ರೆ.
ರೊಟ್ಟಿ ಆಗೋದು ಇದೆಯಾ?
ನೋಡ್ಕೊ, ಖಾರ ತೆಗಿರಕ್ಕೆ.
ಉತ್ತರ ಕರ್ನಾಟಕ ಖಾರ.
ಉತ್ತರ ಕರ್ನಾಟಕದ ಖಾರ ನೋಡಿ ಫ್ರೆಂಡ್ಸ್, ಎಷ್ಟು ಖಾರ ಖಾರವಾಗೈತೆ.
ಇಟ್ಟರೆ ಜಕ್ಕ ನಮ್ಮ
ಉಪ್ಪು ಗಿಪ್ಪು ಹಾಕಲ್ವರು ಖಾರಕ್ಕೂ?
ಅದಕ್ಕೆ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಅಲ್ಲಿ.
ನಾವು ಹಪ್ಳ ಥರ ನಮ್ಮ ರಾಕಿ ಎಡ್ಕ ಎಡ್ಕ ತಿಂತವ್ರೆ. ನಮ್ಮ ಕಡೆ ಹಿಂಗೆ ಕೊಟ್ರೆ ಅದೇನಾರಿ ಅಗಿಯೋದು ಅಂತ ಉಗಿತಾರ ನೋಡಿ. ಕೃಷ್ಣಣ್ಣ ತಂದು ಕೊಟ್ಟಿರೋದು ನಮಗೆ ಅಂತ ಉತ್ತರ ಕರ್ನಾಟಕದ ರೊಟ್ಟಿ. ಇದಕ್ಕೆ ಎಣ್ಗಾಯಿ ಪಲ್ಯ ಆದರೆ ಚೆನ್ನಾಗಿರುತ್ತಾ? ಸಾಕು.
ಸಾಂಬಾರು ತಿಂತಾರಲ್ಲ.
ನಾನು ಒಂದು ರೊಟ್ಟಿ ತಿನ್ನೋಣ ಅಂದ್ಬಿಟ್ಟು ಹಾಕೊಂಡೆ, ಕಾಲು ಭಾಗನೂ ಮುರಿಲಿಲ್ಲ.
ಕಾಳು ಗೊಜ್ಜು, ಕಾಳು ಪಲ್ಯ, ಎಣ್ಗಾಯಿ ಇಂಥವು ಆಗ್ಬೇಕು.
ಏನಿಗೆ ನೀರು ಹಾಕೊಂಡು ಹಚ್ಚದ?
ಕೈ ತೊಳ್ಕೊಳಕ.
ಆ ಪ್ಲೇಟ್ ಎತ್ಕೊಬಂದು ಇಲ್ಲಿ. ಹಾಗೆ ಸೌಂಡ್ ಕಮ್ಮಿ ಕೊಡು.
ಹ್ಞೂ.
ನೀನು ಮಮ್ಮಿ ಅದನ್ನ ಅದನ್ನ ಸ್ಕೂಟಿಲಿ ಕರ್ಕ ಬರಕ್ ಬಂದಿದ್ದೀನಿ ಶೇತ್ಕಾಗೆ ಮನೇಲಿ. ಅದಕ್ಕೆ ನಾನು ಕರ್ಕೊ ಹಂಗೆ ಕರ್ಕ ಬರಕ್ಕೆ ಮಮ್ಮಿ ನೀನು ಟೆಂಪದಲ್ಲಿ ತಗೊಂಡು ಟೆಂಪದಲ್ಲಿ
ಟೆಂಪೋನೇ ಬೇಕಾ ನಿಮಗೆ?
ಟೆಂಪಲ್ಲಿ ತಗೊಂಡು ಸ್ಕೂಲ್ಗೆ.
ಬಿಡಿ ಬೇಲಿ.
ಹೋಗು ಕರ್ಕೊಳಕ್ಕೆ.
ಕಾರ್ ಬೇಡವಾ?
ಹೋಗು
Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೀದೆ ಕಮೆಂಟ್ ಮಾಡಿ. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.